ಹೊಸ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ರಾಜ್ಯದಲ್ಲೇ ಮೊದಲ ಬಾರಿಗೆ ದೊಡ್ಡ ಮಟ್ಟದಲ್ಲಿ ಹಕ್ಕುಪತ್ರ ವಿತರಣಾ ಸಮಾರಂಭ ಪುತ್ತೂರಿನಲ್ಲಿ ಆಯೋಜಿಸಲಾಗಿದೆ. ಅಕ್ರಮ ಸಕ್ರಮ ಮತ್ತು ನೈಂಟಿ ಫೋರ್ ಸಿ ಸೇರಿದಂತೆ ಒಟ್ಟು ನಾಲ್ನೂರ ಅರವತ್ತು ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಲಾಗುತ್ತದೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದರು. ಪುತ್ತೂರು ಶಾಸಕರ ಕಚೇರಿಯಲ್ಲಿ ಮಂಗಳವಾರ ನಡೆದ ಸಮಾರಂಭದಲ್ಲಿ ಫಲಾನುಭವಿಗಳಿಗೆ ಹಕ್ಕುಪತ್ರವನ್ನು ವಿತರಿಸಿ ಅವರು ಮಾತನಾಡಿದರು. ನೂರ ಎಂಬತ್ತೇಳು ಫಲಾನುಭವಿಗಳಿಗೆ ನೈಂಟಿ ಫೋರ್ ಸಿ ಮತ್ತು ನೈಂಟಿ ಫೋರ್ ಸಿ ಸಿ ಹಕ್ಕುಪತ್ರ ಹಾಗೂ ಇನ್ನೂರ ಎಪ್ಪತ್ತ್ಮೂರು ಫಲಾನುಭವಿಗಳಿಗೆ ಅಕ್ರಮ ಸಕ್ರಮ ಹಕ್ಕುಪತ್ರಗಳನ್ನು ಇವತ್ತು ನೀಡಲಾಗುತ್ತಿದೆ. ದಕ್ಷಿಣ ಕನ್ನಡ, ಉಡುಪಿ ಮಾತ್ರವಲ್ಲದೆ ಇಡೀ ರಾಜ್ಯದಲ್ಲಿ ಎಲ್ಲೂ ಇಷ್ಟು ದೊಡ್ಡ ಪ್ರಮಾಣದ ಹಕ್ಕುಪತ್ರ ವಿತರಣೆ ಈ ಬಾರಿ ನಡೆದಿಲ್ಲ ಎಂದು ಅವರು ಹೇಳಿದರು. ಇದು ನನ್ನ ಕನಸಿನ ಯೋಜನೆಯಾಗಿದೆ. ಚುನಾವಣಾ ಸಂದರ್ಭದಲ್ಲಿ ನಾನು ಅಕ್ರಮ ಸಕ್ರಮ ನೈಂಟಿ ಫೋರ್ ಸಿ ಹಕ್ಕುಪತ್ರಗಳನ್ನು ಯಾವುದೇ ಭ್ರಷ್ಟಾಚಾರವಿಲ್ಲದೆ ಬಡವರ ಮನೆ ಬಾಗಿಲಿಗೆ ಮುಟ್ಟಿಸುವುದಾಗಿ ಆಶ್ವಾಸನ ನೀಡಿದ್ದೆ. ಅದರಂತೆ ನಡೆದುಕೊಂಡಿದ್ದೇನೆ. ಈ ಮಂಜೂರಾತಿಯಲ್ಲಿ ಒಂದು ಪೈಸೆಯೂ ಲಂಚ ವ್ಯವಹಾರ ನಡೆದಿಲ್ಲ ಎಂದರು. ವಿಟ್ಲ ಹೋಬಳಿಗೆ ಸಂಬಂಧಿಸಿ ಇನ್ನೂರ ಅರವತ್ತು ಕಡತಗಳು ಜೋ ತಯಾರಾಗಿವೆ. ಶೀಘ್ರದಲ್ಲೇ ವಿಟ್ಲದಲ್ಲಿ ಕಾರ್ಯಕ್ರಮ ಏರ್ಪಡಿಸಿ ಅವುಗಳನ್ನು ವಿತರಿಸಲಾಗುವುದು ಎಂದು ಅವರು ಹೇಳಿದರು.
ಸಕ್ರಮ ನೈಂಟಿ ಫೋರ್ ಸಿ ಅನ್ನು ಕೊಡ್ಲಿಕ್ಕೆ ತಯಾರಿ ಮಾಡಿದ್ದೇವೆ. ಅದರ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟಿದ್ದೇನೆ ಅನ್ನೋ ಪ್ರೀತಿಯಿಂದ ಈ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾರು ಕೂಡ ಇಡೀ ಕರ್ನಾಟಕದಲ್ಲಿ ಅಕ್ರಮ ಸಕ್ರಮ ಸಮಿತಿಗಳು ಆಗಿರುವುದು ಭಾರಿ ಕಡಿಮೆ. ನಾನು ನಿನ್ನೆ ಕಮಿಷನರ್ ಹತ್ರ ಮಾತಾಡುವಾಗ, ರೆವಿನ್ಯೂ ಕಮಿಷನರ್ ಹತ್ರ ಮಾತಾಡುವಾಗ ಒಂದು ವಿಚಾರವನ್ನು ಉಲ್ಲೇಖ ಮಾಡಿದರು. ರೈಗಲೆ ಕರ್ನಾಟಕದಲ್ಲಿ ಯಾರು ಕೂಡ ಅಕ್ರಮ ಸಕ್ರಮ ಸಮಿತಿ ಮಾಡಿ ಮೀಟಿಂಗ್ ಮಾಡಿ ಇವತ್ತಿನವರೆಗೆ ಕಡತಗಳ ವಿಲೇವಾರಿ ಆಗ್ಲಿಲ್ಲ. ಇವತ್ತು ವಿಲೇವಾರಿ ಆಗಿರುವುದು ಅದು ಫಸ್ಟ್ ಟೈಮ್ ಆಗ್ತಾ ಇರೋದು ಪುತ್ತೂರಿನಲ್ಲಿ ಅನ್ನೋ ವಿಚಾರವನ್ನು ನಮಗೆ ವಿಚಾರವನ್ನು ತಿಳಿಸಿದ್ರು. ಅದರಲ್ಲೂ ಕೂಡ ಇವತ್ತು ನಾವು ಸುಮಾರು ನೈಂಟಿ ಫೋರ್ ಸಿ ಸಿ ಮತ್ತೆ ನೈಂಟಿ ಫೋರ್ ಸಿ ನೂರ ಎಂಬತ್ತೇಳು ಜನರಿಗೆ ಕೊಡ್ತಾ ಇದ್ದೇವೆ. ಅಕ್ರಮ ಸಕ್ರಮ ಸುಮಾರು ಇನ್ನೂರ ಎಪ್ಪತ್ತ ಮೂರು ಜನರಿಗೆ ಕೊಡ್ತಾ ಇದ್ದೇವೆ. ಜೊತೆಯಲ್ಲಿ ಎರಡೂ ಸೇರಿದ್ರೆ ನಾಲ್ನೂರ ಅರವತ್ತು ಜನರಿಗೆ ಈ ಅಕ್ರಮ ಸಕ್ರಮ ಮತ್ತು ನೈಂಟಿ ಫೋರ್ ಸಿ ಅನ್ನು ನಾವು ಮಾಡ್ತಾ ಕ್ಲಿಯರ್ ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ ಇನ್ನು ನೆಕ್ಸ್ಟ್ ನಾವು ವಿಟ್ಲ ಉಪ್ಪಿನಂಗಡಿ ಭಾಗದಲ್ಲೂ ಕೂಡ ಸುಮಾರು ಇನ್ನೂರ ಅರವತ್ತು ಜನರ ಕಡತಗಳು ರೆಡಿಯಾಗಿದೆ. ಮುಂದಿನ ದಿವಸಗಳಲ್ಲಿ ಅದನ್ನು ಕೂಡ ಮಾಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ ಈ ಭಾಗದಲ್ಲಿ ಸುಮಾರು ಇಪ್ಪತ್ತೆಂಟು ಸಾವಿರ ಕಡತಗಳು ಪೆಂಡಿಂಗ್ ಇದೆ. ಅಲ್ಲಿ ಆ ವಿಟ್ಲ ಉಪ್ಪಿನಂಗಡಿ ಬಂಟ್ವಾಳ ಕ್ಷೇತ್ರ ಸುಮಾರು ಹನ್ನೆರಡು ಸಾವಿರ ಕಡತಗಳು ಅಕ್ರಮ ಸಕ್ರಮ ನೈಂಟಿ ಫೋರ್ ಸಿ ಕಡತಗಳು ಪೆಂಡಿಂಗ್ ಇದೆ. ಅದನ್ನು ಕೂಡ ಹಂತ ಹಂತವಾಗಿ ಅಬ್ಜೆಕ್ಷನ್ ಇದ್ರೆ ಕಾನೂನಿನ ಅಡಿಯಲ್ಲಿ ಅದನ್ನು ಯಾವುದು ಸರಿಯಾಗಿದೆ ಅದನ್ನು ಮಾಡುವಂತ ಕೆಲಸ. ಕಾನೂನಲ್ಲಿ ಸ್ವಲ್ಪ ಸ್ವರವಾಗಿದ್ರು, ಸ್ವಲ್ಪ ಒತ್ತಡಗಳು ಆ ಕಡೆ ಈ ಕಡೆ ಇದ್ರು ಅದನ್ನು ನಮ್ಮ ತಹಸೀಲ್ದಾರ್ಗಳು ಹೇಳಿ ಅದನ್ನು ಮಾಡಿಸಿಕೊಡುವಂತ, ಯಾಕಂತ ಹೇಳಿದ್ರೆ ಅವರಿಗೂ ಈ ಕಾಳಜಿ ಇದೆ. ಇದು ನಾವು ಬಡವರಿಗೆ ಕೊಡುವಂತ ಜಾಗ, ಇದು ಯಾರ್ದು ಜಾಗವನ್ನು ನಾನು ಇನ್ನೊಬ್ಬ ನಾವು ಇನ್ನೊಬ್ಬರಿಗೆ ಕೊಡುವಂಥದ್ದಲ್ಲ. ಬಡವರ ಜಾಗೆ, ಅವರ ಸ್ವಾಧೀನದಲ್ಲಿರುವಂತಹ ಜಾಗೆ, ಅವರು ಕೃಷಿ ಮಾಡಿದಂತ ಜಾಗೆ, ಅವು ಕಷ್ಟ ಬಂದಂತ ಜಾಗೆ, ಅದನ್ನು ಯಾವುದೇ ರೀತಿ ಭ್ರಷ್ಟಾಚಾರ ರಹಿತವಾಗಿ ಅದನ್ನು ಕೊಡುವಂತಹ ಕೆಲಸಕ್ಕೆ ಕೈ ಹಾಕಿದ್ದೇವೆ. ಅದನ್ನು ಖಂಡಿತ ಮುಂದಿನ ದಿವಸಗಳಲ್ಲಿ ಅದರಲ್ಲಿ ಕಾನೂನಾತ್ಮಕವಾಗಿ ಎಷ್ಟು ಕಡತಗಳಿವೆಯೋ ಅದನ್ನು ಮನೆ ಮನೆಗೆ ತಲುಪಿಸುವ ತಹಸೀಲ್ದಾರಿಗೆ ನಾವು ಈಗಾಗಲೇ ವಿಚಾರವನ್ನು.